ಹೆಣ್ಣು ಮಕ್ಕಳಲ್ಲಿ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಗಂಡು ಮಕ್ಕಳಲ್ಲೂ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಸಾಗಟಾಗಿ ಎಲ್ಲ ಹೆಣ್ಮಕ್ಕಳ ಬಗ್ಗೆ ಮಾತಾಡ್ಲಿಕ್ಕೆ ಆಗಲ್ಲ ಸಭಾಪತಿಗಳ. ಇಲ್ಲೇ ನಿಮ್ಗೆ ಮಹಿಳೆಯರಿಗೆ ಗೌರವ ಸಿಗದ ಮೇಲೆ ಸಮಾಜದಲ್ಲಿ ಏನ್ ಕೊಡ್ತೇವೆ? ಕಾನೂನು ಸಚಿವರಿದ್ದಾರೆ, ಗೃಹ ಸಚಿವರಿದ್ದಾರೆ, ಏನ್ ಮರ್ಯಾದೆ ಸಿಗ್ತದೆ ನಮ್ಗೆ ಹೊರಗಡೆ? ಏನಿದು ಪುರುಷ ಪ್ರಧಾನ ಸಮಾಜ, ನೀವೆಲ್ಲ ನಿಂತ ಕೂಡಲೇ ನಮ್ಗೇನು ಶಕ್ತಿನೇ ಇಲ್ಲ ಅಂತವ? ಇದ್ದದಕ್ಕೇನೆ ಮಾತಾಡುದು. ಈ ಸಂವಿಧಾನ ಸಂವಿಧಾನ ಅಂತ ಎಲ್ಲದಕ್ಕೆ ಎತ್ತಿಟ್ಟು ಏನು ಮಹಿಳೆಯರಿಗಿಲ್ವ ಸಂವಿಧಾನ? ಇಲ್ಲದೆ ನಾನು ಹೋಗುದೇ ಇಲ್ಲ ಸಭಾಪತಿಗಳ ಸದನದಿಂದ.
ತರ್ಸಾಕ
ನೀವು ಮುಚ್ಚಿದ್ರು ಇಲ್ಲೇ ಇದ್ದು ಬಿಡ್ತೇನೆ ನಾನು.
ಹೋಗ್ಬೇಡ, ನಿಮ್ಗೆ ಯಾರು ಹೋಗತ್ತೆ ಯಾರು ನಿಮ್ಗೆ ಹೋಗ್ಬೇಡ ಅಂತ.
ಇಷ್ಟು ಅವಮಾನ ಮಾಡಬೇಡಿ ನೀವು ಹೆಣ್ಮಕ್ಕಳಿಗೆ.
ಮೊನ್ನೆ ಹರಿಪ್ರಸಾದ್ ಅವರು ಆಡಿದ ಒಂದು ಮಾತು ಇಡೀ ಪರಿಷತ್ನಲ್ಲಿ ದೊಡ್ಡ ಮಟ್ಟದ ಕಿಚ್ಚು ಹಚ್ಚಿದೆ. ಸಂಘಟನೆಗಳಲ್ಲಿ ಹೆಣ್ಣು ಮಕ್ಕಳನ್ನು ಪುರುಷರು ಬಳಸಿಕೊಳ್ತಾರೆ ಅನ್ನೋ ಒಂದು ಅತಿ ದೊಡ್ಡ ಆರೋಪವನ್ನ ಅವರು ಮಾಡಿದ್ರು. ಇದು ನೇರವಾಗಿ ಆರ್ಎಸ್ಎಸ್ ಕಡೆಗೆ ಗುರಿ ಇಟ್ಟು ಮಾಡಿದ ಮಾತಾದ್ರೂ ಅದರಲ್ಲಿ ಬಳಕೆಯಾದ ಪದಗಳು ಮಾತ್ರ ಒಬ್ಬ ಮಹಿಳೆಯ ಗೌರವಕ್ಕೆ ಧಕ್ಕೆ ತರುವಂತಿತ್ತು. ಇದನ್ನು ಕೇಳಿಸಿಕೊಂಡ ತಕ್ಷಣವೇ ಆರ್ಎಸ್ಎಸ್ ಹಿನ್ನೆಲೆಯಿಂದ ಬಂದಿರೋ ಭಾರತಿ ಶೆಟ್ಟಿಯವರು ಸುಮ್ಮನೆ ಕೂರಲಿಲ್ಲ. ಸಿಂಹಿಣಿಯಂತೆ ಗುಡುಗಿದ ಅವರು ಹರಿಪ್ರಸಾದ್ ಅವರ ಮಾತಿಗೆ ಸರಿಯಾದ ಏಟನ್ನೇ ಕೊಟ್ರು. ನಾವೇನು ಪುರುಷ ಪ್ರಧಾನ ಸಮಾಜದಲ್ಲಿ ಇದ್ದೇವಾ? ಯಾಕೆ ಪ್ರತಿ ಸಲವೂ ಹೆಣ್ಣನ್ನೇ ಇಷ್ಟು ಕೀಳಾಗಿ ಮಾತನಾಡ್ತೀರಿ ಅಂತ ಕೇಳಿದಾಗ ಇಡೀ ಸದನವೇ ಒಂದು ಕ್ಷಣ ಸ್ತಬ್ಧವಾಗಿತ್ತು. ಹೆಣ್ಣು ಮಕ್ಕಳಿಗೆ ಕಾನೂನಿನಲ್ಲಿ ಬೆಲೆ ಇಲ್ವಾ ಅಥವಾ ಅವರನ್ನ ಕೇವಲ ರಾಜಕೀಯ ದಾಳವಾಗಿ ನೋಡ್ತೀರಾ ಅನ್ನೋ ಅವರ ಪ್ರಶ್ನೆ ತುಂಬಾನೇ ಹರಿತವಾಗಿತ್ತು. ಭಾರತಿ ಶೆಟ್ಟಿಯವರು ಮತ್ತೊಂದು ಪ್ರಮುಖ ವಿಚಾರವನ್ನ ಎತ್ತಿದ್ರು. ಅದೇನಂತಂದ್ರೆ, ಒಳ್ಳೆಯವರು ಮತ್ತು ಕೆಟ್ಟವರು ಅನ್ನೋದು ಗಂಡು ಹೆಣ್ಣು ಇಬ್ಬರಲ್ಲೂ ಇರ್ತಾರೆ. ಆದ್ರೆ ಇಡೀ ಮಹಿಳಾ ಕುಲವನ್ನೇ ಅವಮಾನಿಸುವಂತೆ ಮಾತನಾಡುವುದು ಸರಿಯಲ್ಲ. ಅದರಲ್ಲೂ ಗೃಹ ಸಚಿವರ ಸಮ್ಮುಖದಲ್ಲೇ ಸದನದ ಒಳಗೆ ಮಹಿಳೆಗೆ ಗೌರವ ಸಿಗುತ್ತಿಲ್ಲ ಅಂದ್ಮೇಲೆ ಇನ್ನು ಹೊರಗಡೆ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನಾಗಬೇಡ? ಈ ರೀತಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರೋರು ಆಡುವ ಮಾತುಗಳು ಸಮಾಜಕ್ಕೆ ಯಾವ ರೀತಿಯ ಸಂದೇಶವನ್ನ ನೀಡುತ್ತವೆ ಅನ್ನೋದನ್ನ ನಾವು ಗಂಭೀರವಾಗಿ ಯೋಚಿಸಬೇಕಿದೆ. ರಾಜಕೀಯ ಲಾಭಕ್ಕಾಗಿ ಒಬ್ಬರ ಚಾರಿತ್ರ್ಯವನ್ನ ಅಷ್ಟೇ ಅಲ್ಲದೆ ಇಡೀ ಮಹಿಳಾ ಸಮುದಾಯದ ಆತ್ಮಗೌರವವನ್ನ ಪಣಕ್ಕಿಡೋದು ಎಷ್ಟರ ಮಟ್ಟಿಗೆ ನ್ಯಾಯ? ವಿಶೇಷ ಅಂದ್ರೆ ಭಾರತಿ ಶೆಟ್ಟಿಯವರು ಈ ಮಾತನ್ನ ಕಡತದಿಂದ ತೆಗೆಯಬೇಡಿ ಅಂತ ಪಟ್ಟು ಹಿಡಿದ್ರು. ಯಾಕೆಂದ್ರೆ ಸಮಾಜಕ್ಕೆ ಗೊತ್ತಾಗಲಿ ಇಲ್ಲಿ ಯಾರು ಯಾವ ರೀತಿ ಆಲೋಚನೆಯನ್ನ ಮಾಡ್ತಾರೆ ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ಯಾರಿಗೆ ಎಷ್ಟು ಗೌರವ ಇದೆ ಅನ್ನೋದು ದಾಖಲೆಯಾಗಿ ಉಳಿಲಿ ಅನ್ನೋದು ಅವರ ಆಶಯವಾಗಿತ್ತು.
ನನಗೆ ಬಹಳ ಪ್ರೀತಿ ಅಣ್ಣ ಅಂತ ಹೇಳ್ತೇವೆ, ನಮ್ಮ ಊರಿನವರು. ಅವರು ಮಾತಾಡಿರುವಂತ ಮಾತು ಅವತ್ತು ಅವರು ವಿಷಾದವನ್ನು ಕೂಡ ವ್ಯಕ್ತಪಡಿಸಿದ್ರು. ಆದರೆ ಇವತ್ತು ನಾನು ವಿಷಾದ ಮೂರ್ನಾಲ್ಕು ಜನರು ಹೇಳಿದ್ದಕ್ಕೆ ವಿಷಾದ ವ್ಯಕ್ತಪಡಿಸಿದ್ದೇನೆ ಅನ್ನೋ ಅದು ವಿಷಯ ಕಡತಕ್ಕೆ ಹೋಗಿದೆ. ತಾವು ಅದನ್ನು ಕಡತದಿಂದ ತೆಗೆಯುವುದಾದ್ರೆ ನಾನು ಮುಂದೆ ಮಾತಾಡಲಿಕ್ಕೆ ರೆಡಿ ಇದ್ದೇನೆ. ತೆಗೆಯುವುದಿಲ್ಲ ಅಂದ್ರೆ ಆ ಕಡತದಲ್ಲಿ ಅದು ಹೋಗ್ತದೆ ಅಂತ ಹೇಳಿದ್ರೆ ನನಗೆ ನೀವು ನ್ಯಾಯ ಒದಗಿಸಿ ಕೊಡಬೇಕು.
ನಾನು ನೋಡ್ತೀನಿ, ಅದು ನೋಡಿ ತರಿಸ್ತೀನಿ, ನೋಡಿ
ಅಲ್ಲ, ಈಗ ಅವರು ಮಾತಾಡಿದ ಮಾತು
ತರಿಸಿ ನೋಡ್ತೀನಿ.
ತರಿಸಿ ನೋಡ್ತೀನಿ ರೆಕಾರ್ಡ್ ಅದು.
ಅಲ್ಲ ಸಭಾಪತಿಗಳೇ, ನಾನು ಮಾತಾಡುವುದೇ ಇಲ್ಲ ಬೇರೆ. ನೀವು ಅದನ್ನು ಕಡತದಿಂದ ತೆಗಿತೇನೆ ಅಂತ ಏನೀಗ ಹೇಳಿದ ವಿಷಯವನ್ನ ಕಡತದಿಂದ ತೆಗೆದ್ರೆ ನಾನು ಮಾತಾಡಲ್ಲ. ಅದು ಕಡತದಲ್ಲಿ ಇರ್ತದೆ ಅಂತ ಆದ್ರೆ ನಾನು ಮಾತಾಡ್ಬೇಕು ಸಭಾಪತಿಗಳೇ.
ಯಾವ ವಿಷಯ ಹೇಳ್ತೀರಿ ನೀವು?
ಹೆಣ್ಣು ಮಕ್ಕಳಿಗೆ ಹೇಳಿದಂತ ವಿಷಯದ ಬಗ್ಗೆ ಅವರು ಆ ವಿಷಯವನ್ನು ಹೇಳಿದ್ದಾರೆ. ನಾನು ಪುನಃ ಪುನಃ ಅದನ್ನು ಸದನದ ಸಮಯ ಹಾಳು ಮಾಡ್ಲಿಕ್ಕೆ ನಂಗೂ ಮನಸ್ಸಿಲ್ಲ. ಅದನ್ನು ಅವರು
ಏನು ತೊಂಬರ್ರಿ?
ಆ ಸಂಘಟನೆಯಿಂದ ಬಂದವಳು ನಾನು, ಅಲ್ಲಿ ಹುಟ್ಟಿ ಬೆಳೆದವಳು ನಾನು.
ಏನು ಹೇಳಿದ್ರಿ? ಹಾಂ,
ಹೆಣ್ಣು ಮಕ್ಕಳಲ್ಲಿ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಗಂಡು ಮಕ್ಕಳಲ್ಲೂ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಸಾಗಟಾಗಿ ಎಲ್ಲ ಹೆಣ್ಮಕ್ಕಳ ಬಗ್ಗೆ ಮಾತಾಡ್ಲಿಕ್ಕೆ ಆಗಲ್ಲ ಸಭಾಪತಿಗಳ.
ಓಕೆ, ಕಡ್ತ ತರಿಸ್ಕೊಡಿ.
ಇದು ಸದನ, ಇಲ್ಲಿ ಒಂದು ಗೌರವ ಇದೆ.
ಇಲ್ಲ, ತರಿಸ್ಕೊಡಿ ಅಂತ
ಇಲ್ಲೇ ನಿಮ್ಗೆ ಮಹಿಳೆಯರಿಗೆ ಗೌರವ ಸಿಗದ ಮೇಲೆ ಸಮಾಜದಲ್ಲಿ ಏನ್ ಕೊಡ್ತೇವೆ? ಕಾನೂನು ಸಚಿವರಿದ್ದಾರೆ, ಗೃಹ ಸಚಿವರಿದ್ದಾರೆ, ಏನ್ ಮರ್ಯಾದೆ ಸಿಗ್ತದೆ ನಮ್ಗೆ ಹೊರಗಡೆ? ಇಲ್ಲೇ ಮರ್ಯಾದೆ ತೆಗೆದ ಮೇಲೆ ಹೊರಗೆ ಏನ್ ಸಿಗುತ್ತೆ ಮರ್ಯಾದೆ? ಕಾನೂನು ಸಚಿವರ ಹತ್ರ ಹೇಳಿದೆ ನೊಂದು, ಮತ್ತೆ ನಾನು ಆ ಬಗ್ಗೆ ಮಾತಾಡ್ಲಿಲ್ಲ, ಬಿಟ್ಟೆ. ಇವತ್ತು ನಾನು ವಿಷಾದ ವ್ಯಕ್ತಪಡಿಸಿ ನೀವೆಲ್ಲ ಹೇಳಿದ್ದಕ್ಕೆ ಅಂತ ಹೇಳಿದ್ರೆ ಎಷ್ಟು ನೋವಾಗ್ಬೇಡ ನಮ್ಗೆ? ಏನಿದು ಪುರುಷ ಪ್ರಧಾನ ಸಮಾಜ, ನೀವೆಲ್ಲ ನಿಂತ ಕೂಡಲೇ ನಮ್ಗೇನು ಶಕ್ತಿನೇ ಇಲ್ಲ ಅಂತವ? ಇದ್ದದಕ್ಕೇನೆ ಮಾತಾಡುದು. ಪುನಃ ಸಮರ್ಥನೆ ಮಾಡ್ಕೊಳ್ಬೇಡಿ ತಾವು. ತಾವು ಮಹಾ ಎಲ್ಲದ ನೀರು ಕುಡಿದು ಬಂದವರು ಮಾತಾಡ್ಬೇಕು, ಗೌರವ ಐತೆ.
ಸಮರ್ಥನೆ ಅಥವಾ ವಿರೋಧ ಮಾಡಬೇಕಾದಿಲ್ಲ, ಕೂತ್ಕೊಳ್ಳಿ.
ಸಭಾಪತಿಗಳೇ, ನಂಗೆ ಅಷ್ಟೇ ಹೇಳಿದ್ರೆ ನಾನು ಮಾತಾಡೋದು ನಿಲ್ಲಿಸ್ತೇನೆ, ಇಲ್ಲದ್ರೆ ನೀವು ನನಗೆ ನ್ಯಾಯ ಒದಗಿಸಿಕೊಡ್ಬೇಕು. ಆ ದಿನವೇ ನಮ್ಮ ಸಭಾ ನಾಯಕರ ಹತ್ರ ಇವರ ಹತ್ರ ಹೇಳಿದೆ ನಾನು, ನೀವು ಅನ್ಯಾಯ ಮಾಡಿದ್ರಿ ಅಂತ. ನಿಮ್ಗೆ ಹೇಳಿಲ್ಲ, ನೀವು ನಮ್ಗೆ ಅನ್ಯಾಯ ಮಾಡಿದ್ರಿ ಅಂತ ಹೇಳಿದೆ. ಹೇಗೆ ನೀವು ಇದು ತಗೊಂಡ್ರಿ ಆ ವಿಷಯವನ್ನ ಅಂತ. ಮತ್ತೆ ಬಿಡಿ, ಜನರ ದುಡ್ಡು ನಾವು ಹಾಳು ಮಾಡಿದಂತ ಆಗ್ಬೋದು. ಎಷ್ಟು ಕೇಳಲಿಕ್ಕೆ ಆಗುತ್ತದ್ರಿ? ಎಷ್ಟು ಕೇಳಬೇಕು ನಾವು? ನೀವು ಹೇಳಿ ಸಭಾಪತಿಗಳೇ, ಅದು ಅವರು ಹೇಳಿದ ಈಗ ಹೇಳಿದ ಮಾತು ಕಡತಕ್ಕೆ ಹೋಗುದಾದ್ರೆ ನಾನು ಸುಮ್ಮನೆ ಇರಲ್ಲ, ನಾನು ಮಾತಾಡ್ಬೇಕು. ಈ ಸಂವಿಧಾನ ಸಂವಿಧಾನ ಅಂತ ಎಲ್ಲದಕ್ಕೆ ಎತ್ತಿಟ್ಟು ಏನು ಮಹಿಳೆಯರಿಗಿಲ್ವ ಸಂವಿಧಾನ? ಮತ್ತೆಲ್ಲರಿಗೆ ಸಂವಿಧಾನ ಇದೆ, ಎಲ್ಲರಿಗೆ ಆತ್ಮಸಾಕ್ಷಿ ಇದೆ, ನಮ್ಗೆ ಅಂತ ಇಲ್ಲವ? ಹಾಗಾದ್ರೆ ಆತ್ಮಸಾಕ್ಷಿ ಇಲ್ಲಿ ಕೂತ್ಕೊಂಡು ಹೇಳಿ ಸಭಾಪತಿಗಳೇ, ನಾನು ಮಾತಾಡುದಿಲ್ಲ, ನಂಗೆ ಅದಕ್ಕೆ ಒಂದು ನ್ಯಾಯ ಒದಗಿಸಿಕೊಡಿ.
ನೋಡ್ತೀನಿ, ಅದು ನೋಡ್ತೀನಿ. ಕಡ್ತಂದು ನೋಡಕ್ ಕಳ್ಸೀನಿ, ನೋಡಕ್ ಕಳ್ಸೀನಿ.
ನೋಡ್ತೀರಂದ್ರೆ ಈಗಲೇ ನೋಡಿ ಸಭಾಪತಿಗಳೇ, ನೋಡಿ. ಅಲ್ಲ, ಈಗ ಫಸ್ಟ್ ಮಾತಾಡಿದ್ದು, ಜಸ್ಟ್ ಹಿಂದಿನ ಹೋಗುದಿಲ್ಲ ನಾನು, ಹಳೆ ಕತೆ ಬೇಡ ನನ್ಗೆ.
ಅಲ್ಲಲ್ಲ, ನಾನು ಇದಿರುವುದಿಲ್ಲ, ರೆಕಾರ್ಡ್ ಬೇಕಲ್ಲ, ರೆಕಾರ್ಡ್ ಬೇಕಲ್ಲ.
ಈಗ ಅವರು ಮಾತಾಡಿದ್ದು ರೆಕಾರ್ಡಿನಿಂದ ತೆಗಿತಾರೆ ಅಂತ ಆದ್ರೆ ಅವ್ರು ಏನ್ ಹೇಳಿದ್ರು ಎದ್ದು ನಿಂತು, ಮೊನ್ನೆ ನಾನು ಕೂಡ ಇಲ್ಲಿ ಮುಂದೆ ಕೂತ 4-5 ಜನರು ಹೇಳಿದಕ್ಕೆ ನಾನು ಕ್ಷಮಾಪಣೆ ಕೇಳಿದ್ದು, ಇಲ್ಲದ್ರೆ ಕೇಳ್ತಿರ್ಲಿಲ್ಲ ಅಂತ ಮಾತನ್ನ ಹೇಳಿದ್ರು.
ಆಯ್ತು, ಹೇಳ್ತೇನೆ ಸರ್.
ಅದು ಏನಾದ್ರೆ ರೆಕಾರ್ಡ್ ನಲ್ಲಿ ಇದ್ರೆ ನನ್ಗೆ ಅವಮಾನ ರೀ, ಹೆಣ್ಣು ಕುಲಕ್ಕೆ ಅವಮಾನ.
ಹೆಣ್ಣು ಕುಲಕ್ಕೆ ಅವಮಾನ. ನೀವು ತೆಗಿತೀರಾ, ನಾನು ಕೂಡ್ತೇನೆ. ತೆಗೆಯುದಿಲ್ವಾ, ನಂಗೆ ಅವಕಾಶ ಕೊಡಿ.
ನನಗೆ 10 ನಿಮಿಷ ಟೈಮ್ ಬೇಕಂತ ತರ್ಸಾಕ
ಇಲ್ಲದ್ರೆ ನಾನು ಹೋಗುದೇ ಇಲ್ಲ ಸಭಾಪತಿಗಳ ಸದನದಿಂದ. ನೀವು ಮುಚ್ಚಿದ್ರು ಇಲ್ಲೇ ಇದ್ದು ಬಿಡ್ತೇನೆ ನಾನು.
ಹೋಗ್ಬೇಡ, ನಿಮ್ಗೆ ಯಾರು ಹೋಗತ್ತೆ ಯಾರು? ನಿಮ್ಗೆ ಹೋಗ್ಬೇಡ ಅಂತ ಯಾರು?
ಎಷ್ಟು ಅವಮಾನ ಮಾಡಬೇಡಿ ನೀವು ಹೆಣ್ಮಕ್ಕಳಿಗೆ.
ಅಲ್ಲಲ್ಲ, ನಾನು ನೋಡ್ಬೇಕಿಲ್ಲ, ಇಲ್ಲಿ ಕುತ್ಕೊಂಡು ನಾನು ನೋಡ್ಬೇಕಲ್ಲ.
ನೋಡಿ, ಆಯ್ತು, ನೋಡಿ ಸಭಾಪತಿ, ನಿಮ್ಗೆ ಒಬ್ಬರಿಗೆ
ಆಯ್ತು,
ಸನ್ಮಾನ್ಯ ಸಭಾಪತಿಗಳೇ, ಪೀಠದ ಮೇಲೆ ಇರ್ತಕ್ಕಂಥ ವಿಷಯ ನಾವು
ಒಬ್ಬೊಬ್ಬರು
ಸುರಕ್ಷತೆ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಅದು ಅಪಮಾನ
ಗಮನಿಸಬೇಕು. ಯಾವ ಉದ್ದೇಶದಿಂದ ಪೀಠದ ಮೇಲೆ ಮಾರ್ಗದರ್ಶನ ಕೊಡ್ತಾರೆ ಅದು ನಡ್ಕೊಳ್ಬೇಕು.
ಸಭಾಪತಿಗಳೇ, ಹೆಣ್ಮಕ್ಕಳಿಗೆ ಗೌರವ ಇದೆಯಾ ಇಲ್ಲವಾ ಅಂತ ಹೇಳ್ಬೇಕು ನೀವು ಈ ಸದನದಲ್ಲಿ.
ಸಭಾಪತಿಗಳೇ, ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇಲ್ಲ ಅಂತ ನಾನು ಹೇಳಿರೋದು. ಅದು ಅವ್ರ ಅಪಮಾನ ಅಂತ ಆದ್ರೆ ಅಪಮಾನ ಅಂತ ಆಗ್ಲಿ.
ಬೀದಿಯಲ್ಲಿ ಮಾತಾಡಿಲ್ಲ, ಈ ಸದನದಲ್ಲಿ ಮಾತಾಡಿದ್ದು.
ಕೇಳಿ ಕೇಳಿ ಅವ್ರು ಮಾತಾಡಿ ಕೇಳ್ರಿ, ಕೇಳಿ ಅವ್ರು ಮಾತಾಡಿ ಕೇಳಿ, ಅಲ್ಲಿ ಕೇಳಿ ಅವ್ರು ಮಾತಾಡ್ತಾರೆ.
ಕಡತ ತೆಗೀರಿ ನೀವು, ಕಡತ ತೆಗೆದು ಮಾತಾಡ್ಲಿ ಅವರು.
ಅವ್ರು ಏನು ಹೇಳ್ತಾರೆ ಕೇಳಿ.
ಸಭಾಪತಿಗಳೇ,
ಸಭಾಪತಿಗಳೇ,
ಒಬ್ಬರು ಮಾತಾಡ್ರಿ, ಒಬ್ಬರು ಮಾತಾಡ್ತಾರೆ.
ಇದು ಅಭ್ಯಾಸ ಆಗೋಗ್ಬಿಟ್ಟಿದೆ, ಟ್ರೈನಿಂಗ್ ಸರಿಯಾಗಿ ತಗೊಂಡಿಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದು ಹೆಣ್ಮಕ್ಳು ಸುರಕ್ಷಿತರಾಗಿಲ್ಲ ಅಂತ ಹೇಳಿ. ಅದು ಅಪಮಾನನೇನು? ಅಪಮಾನನಾ?
ನೀವು ಕಡ್ತ ತೆಗೀರಿ, ಕಡ್ತ ತೆಗೀರಿ,
ಅಪಮಾನನೇನು? ತೆಗೀರಿ.
ಎಲ್ಲ ಕಡತ ತೆಗೀರಿ ಸಭಾಪತಿಗಳೇ.
ಏನಿದೆ ಅಂತ ತೆಗೀರಿ. ಒಂದು ಅವ್ರು ಹೇಳಿದ್ದು
ಇದು
ನೀವ್ ಹೇಳ್ದಂಗೆ ಅದ್ರ ಅರ್ಥ ಅದೇ.
ಹೆಣ್ಣು ಮಕ್ಕಳನ್ನು ಬಿಟ್ಟಿಲ್ಲ, ಒಂದು ಹೆಣ್ಣು
ಕರ್ತ ನೋಡಿ, ಕರ್ತ ನೋಡಿ.
ನೋಡಿ ಹೇಳ್ತೀನಿ, ನೋಡಿ ಹೇಳ್ತೀನಿ,
ಬಿಟ್ಟಿಲ್ಲ ಅಂತ ಹೇಳ್ತಾರೆ. ಅದೇ ಕಣ್ಣು ಮುಂದೆ ಸುಳ್ಳ, ಕಣ್ಣು ಮುಂದೆ
ನೋಡಿ ಹೇಳ್ತೀನಿ,
ಬಿಟ್ಟಿಲ್ಲ ಅಂತ ಹೇಳಿದ್ ನೀವು.
ಅದೇ ಸುಳ್ಳು. ಇವ್ರ ಮನೆ ದೇವ್ರ.
ಅದ್ರ ಕೊಡ್ತೀನಿ ನಾನು, ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ಅವ್ರು ಏನ್ ಶಬ್ದ ಉಪಯೋಗಿಸಿದ್ದಾರೆ?
ಸಭಾಪತಿಗಳೇ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮ.
ಸಭಾಪತಿಗಳೇ, ಒಂದ್ ನಿಮಿಷ ನಾನೇ ಮಾತಾಡ ಅವಕಾಶ ಕೊಡಿ ಸಭಾಪತಿಗಳೇ.
ಸರ್, ನೀವು ಬೆಳಿಗ್ಗೆ ಅಲ್ಲ, ಇನ್ನ ದಯವಿಟ್ಟು ಇನ್ನ ನೀವು 4 ಗಂಟೆ ಕೊಟ್ಟರು ಕೂಡ ಇದೇ
ನೀವು ಕುತ್ಕೊಂಡು ಕೊಡ್ತೀನಿ ನಾನು,
ಸಭಾಪತಿಗಳೇ, ಏನ್ರಿ ಮೊಂಡುವಾದ, ಏನ್ರಿ ಮೊಂಡುವಾದ ಇದು?
ಮೊಂಡುವಾದ ಮಾಡ್ತಾನೆ ಇರ್ತಾರೆ ಅವರು. ನಮ್ಮ ಪ್ರಶ್ನೆ ಅಂತ ಹೇಳಿದ್ರೆ ಅಷ್ಟೇ, ಸಿಟಿ ರವಿ ಅವರು ವಿಷಾದ ವ್ಯಕ್ತಪಡಿಸ್ಬೇಕಂತ ಹೇಳ್ತಾ ಇದೀವಿ. ಇಲ್ಲ, ದಯವಿಟ್ಟು ಅವ್ರಿಗೆ ಸದನದಿಂದ ಆಚೆ ಹಾಕ್ಬೇಕು
ಸಭಾಪತಿಗಳೇ,
ನಿಮ್ಗೆ ಮಾತಾಡಕ್ ಕೊಡ್ತೀನಿ, ಕುತ್ಕೊಳ್ರಿ.
ಅಂತ ನಾನು ನಮ್ಮ ಮೂಲಕ ಕೇಳ್ತಾ ಇದೀನಿ. ಇಲ್ಲಾಂದ್ರೆ ಅವ್ರಿಗೆ ಆಚೆ ಹಾಕಿ ಅವ್ರಿಗೆ ನೀವು, ಯಾಕಂದ್ರೆ ಸದನ ನಡ್ಸಕ್ ಬಿಡ್ತಾ ಇಲ್ಲ ಅವರು. ನಮ್ಮ ನೋಟಿಸ್ ಕೊಡ್ತೀನಿ, ಅವ್ರನ್ನ ನೇಮ್ ಮಾಡ್ಬೇಕು. ನಾವು ಕಳ್ಸ್ಕೊಡ್ತಾ ಇದೀವಿ ನಿಮ್ಗೆ, ದಯವಿಟ್ಟು ನೇಮ್ ಮಾಡ್ಬೇಕು ನೀವು ಅವ್ರಿಗೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಇದು ಪ್ರತಿತಂತ್ರ. ಹಾಗಾಗಿ ಮಾನ್ಯ ಸಭಾಪತಿಗಳೇ, ಇದರೊಳಗಡೆ ಏನೇನೋ ಆಧಾರ ಇಲ್ಲ, ಇದರೊಳಗಡೆ ನ್ಯಾಯ ಇಲ್ಲ. ಒಂದ್ ಕೇಸಲ್ಲಿ ಇಬ್ಬರಿಗೂ ಕೂಡ ಶಿಕ್ಷೆ ಅಂತ ಅನ್ನೋದು ಎಲ್ಲಿ, ಯಾವ ನ್ಯಾಯ ಇದು ಸಭಾಪತಿಗಳೇ? In the same case, ಅದೇ ವಿಷಯದಲ್ಲಿ ಈಗ ಒಬ್ರಿಗೆ ಶಿಕ್ಷೆ ಆದ್ಮೇಲೆ ಇವ್ರಿಗೂ ಶಿಕ್ಷೆ ಇಲ್ಲ. ನಾನೇ ನಮ್ಮ ಪ್ರಧಾನಮಂತ್ರಿಗಳಿಗೆ ಹಿಂಗಂದ್ರು ಅಂತ ಅವ್ರು ಕೇಳಿದ್ದಕ್ಕೆ ಇವ್ರಿಗೂ ಶಿಕ್ಷೆ ಆಗ್ಲಿ, ಇದೊಂಥರ ವಿಚಿತ್ರ ಪರಿಸ್ಥಿತಿ. ಹಾಗಾಗಿ ಸಭಾಪತಿಗಳೇ, ಇದು ಕ್ರಿಯೆಗೆ ಪ್ರತಿಕ್ರಿಯೆ, ಪ್ರತಿಕ್ರಿಯೆಗೆ ಮತ್ತೊಂದು ಕ್ರಿಯೆ, ಈ ತರ ಹುಡುಕ್ತಕ್ಕಂಥದ್ದು ಸರಿಯಲ್ಲ. ತಪ್ಪು ಮಾಡಿದವ್ರು ನೀರು ಕುಡಿಬೇಕು, ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇದು ಈ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಬರ್ತಾ ಇದೆ, ಏನಿದು ಮೇಲ್ಮನೆಯಲ್ಲಿ ಹೀಗೆ ನಡೀತಾ ಇದೆ ಅಂತೇಳಿ. ಹಾಗಾಗಿ ನನಗನ್ಸೋದು ಈ ಪ್ರತಿಷ್ಠೆ ಇವೆಲ್ಲವನ್ನು ಬಿಟ್ಟು, ಪ್ರತಿಷ್ಠೆಯನ್ನು ಬದಿಗೊತ್ತಿ ಸಾಮಾಜಿಕವಾಗಿ ರಾಷ್ಟ್ರೀಯವಾಗಿ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಸಿಟಿ ರವಿ ಅವರಿಗೆ ಆಲ್ರೆಡಿ ನಿರ್ಣಯ ಮಾಡಿದ್ದಾರೆ, ನಿರ್ಧಾರ ತೆಗೆದುಕೊಂಡಿದ್ದಾರೆ, ನಾನು ತಪ್ಪು ಮಾಡಿಲ್ಲ. ಅವ್ರ ಮೇಲೆ ಮತ್ತೆ ಹೇರ್ತಕ್ಕಂಥದ್ದು, ಆ ಕಡೆ ನಾವು ಮಾತಾಡೋದು, ನಾವು ಮಾತಾಡಿದ್ದಕ್ಕೆ ಅವ್ರು ಮಾತಾಡೋದು. ಮತ್ತೆ ಇತಿಹಾಸಕ್ಕೆ ಹೋದ್ರೆ ಅನೇಕರು ಸಿಗ್ತವೆ. ತಪ್ಪು ಮಾಡಿದವ್ರು ಯಾರಿದ್ದಾರೆ? ಎಲ್ರಿಗೂ ಸಿಗ್ತವೆ, ನಮಗೂ ಸಿಗ್ತವೆ, ಅವ್ರಿಗೂ ಸಿಗ್ತವೆ. ತೆಗಿಯದ ತಿಪ್ಪೆಯನ್ನ ತೆಗಿತಾ ಇದ್ರೆ ಕಸನೇ ಬರೋದು, ಅಮೃತ ಏನ್ ಬರಲ್ಲ.
ಆಯ್ತು,
ಯಾಕೆ? ನಮ್ಮ ಆಲೋಚನೆಗಳು ಹುಡುಕ್ತಾ ಇರಬೇಕು. ಕೆಟ್ಟದ್ದೇ ಸಿಗಬೇಕು ಅಂತ ಹುಡುಕ್ತೀವಿ, ಒಳ್ಳೇದ್ ಸಿಕ್ಬೇಕು ಅಂತ ಒಳ್ಳೇದು ಹುಡುಕ್ತೀವಿ. ಹಾಗಾಗಿ ತಿಪ್ಪೆನೇ ಕೆದರೋದು, ತಿಪ್ಪೆನೇ ಬಗೆಯೋದು, ಈ ಕೆಲಸವನ್ನ ಮಾಡಬಾರ್ದು ಅಂತೇಳಿ ಮಾನ್ಯ ಸಭಾಪತಿಗಳೇ ವಿನಂತಿಯನ್ನ ಮಾಡ್ತೇನೆ.
ಹೇಮಲತಾ ನಾಯ್ಕ್.